ನೀವು ಎಲ್ಲವನ್ನೂ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೀರಾ? ಆದರೆ ನಾನು ನಿಮಗೆ ಒಂದು ಪ್ರಶ್ನೆ ಕೇಳುತ್ತೇನೆ. ನಿಮ್ಮ ಮನಸ್ಸು ಖಾಲಿಯಾಗಿದೆಯೇ? ಇಲ್ಲದಿದ್ದರೆ ಆಂತರಿಕ ಬೆಳಕು ಹೇಗೆ ಬೆಳಗುತ್ತದೆ?
ಮನಸ್ಸಿನ ಕಿಂಡಿಯಲ್ಲಿ ಬೆಳಕು. ಕಳ್ಳ ಹೆಜ್ಜೆಗಳ ನಡುವೆ ಹುಡುಕಾಟ. ಮಲೆನಾಡಿನ ಹಳ್ಳಿಯೊಂದರಲ್ಲಿ ಅರವಿಂದ ಎಂಬ 13 ವರ್ಷದ ಹುಡುಗನು ತನ್ನ ಅಜ್ಜನ ಜೊತೆ ಬದುಕುತ್ತಿದ್ದ. ಅಜ್ಜ ರಘುಮಾಲು ಹಳೆಯ ಕಾಲದ ಋಷಿಯಂತೆ ಮೌನ, ತಾಳ್ಮೆ ಮತ್ತು ಜ್ಞಾನದಿಂದ ತುಂಬಿದವರು. ಅರವಿಂದನ ಮನಸ್ಸು ಚಂಚಲ. ಏನು ಕೇಳಿದರೂ ಇನ್ನೊಂದು ಪ್ರಶ್ನೆ, ಉತ್ತರ ಕೇಳಿದರೆ ಮತ್ತೆ ಸಂಶಯ. ಪಾಠಗಳನ್ನೇ ತಲೆಕೆಡಿಸಿಕೊಳ್ಳುತ್ತಿದ್ದ. ಆತನೊಳಗೆ ಒಂದು ತೀವ್ರ ಹಠ, ನಾನು ಎಲ್ಲವನ್ನೂ ತಿಳಿಯಬೇಕು. ಒಂದು ದಿನ ಅಜ್ಜ ಹಳ್ಳಿಯ ಕೆರೆಗೆ ಹತ್ತಿರ ಕುಳಿತು ನೆಲದ ಮೇಲಿಂದಲೇ ನೀರನ್ನು ಕುಡಿಯುತ್ತಿದ್ದರು. ಅರವಿಂದ ಅತ್ತ ಹಾರಿದು, "ಅಜ್ಜ, ನಾನು ನೀಚೆಲ್ಲ ಓದಿದ್ದೇನೆ, ಆದರೆ ನಾನು ಇನ್ನೂ ಗೊಂದಲದಲ್ಲಿದ್ದೇನೆ. ಏನು ಬೇಕು, ಹೇಗಿರಬೇಕು ಅನ್ನೋದು ಅರ್ಥವಾಗಲ್ಲ. ನೀನು ತಿಳಿಸು." ರಘುಮಾಲು ನೋಡಿದರು. ನಗೆಯಿಲ್ಲ, ಹತಾಶೆಯಿಲ್ಲ. ಅವರು ಮುಕುಟದ ಮೇಲಿನ ಗಾಳಿಯನ್ನು ನೋಡಿ ಬಿಸುಕುತನದಿಂದ ಹೇಳಿದರು, "ನೀನು ಬರೀ ಪ್ರಶ್ನೆಗಳ ಪಾತ್ರೆಯು. ಅದಕ್ಕೆ ಮೊದಲೇ ಖಾಲಿ ಮಾಡು." ಕಪ್ಗೆ ಹೋಲಿಕೆಯ ಪಾಠ. ಅಜ್ಜ ಸಣ್ಣ ಪಿತ್ತಳದ ಕಪ್ಪನ್ನು ತೆಗೆದು ಅದಕ್ಕೆ ನೀರು ಸುರಿಸಲು ಶುರು ಮಾಡಿದರು. ಆದರೆ ಕಪ್ಪು ಈಗಾಗಲೇ ತುಂಬಿತ್ತು. ನೀರು ಹೊರಚಮ್ಮಿತು. ಅರವಿಂದ ಆಶ್ಚರ್ಯದಿಂದ ನೋಡಿ ಕೇಳಿದ, "ಅಜ್ಜ, ನೀನು ಯಾಕೆ ತುಂಬಿದ ಕಪ್ಪಿಗೆ ಮತ್ತೆ ನೀರು ಹಾಕ್ತಾ ಇದ್ದೀಯಾ?" ಅಜ್ಜ ಹೇಳಿದರು, "ನೀನು ಈ ಕಪ್. ನಿನ್ನೊಳಗೆ ಈಗಾಗಲೇ ಅಷ್ಟಿಷ್ಟು ಭರವಸೆ, ಭಯ, ಹಠ, ಅಹಂಕಾರ, ಸಂಶಯವಿದೆ. ನಾನು ನಿನ್ನೊಳಗೆ ಜ್ಞಾನವನ್ನೇ ಸುರಿಸಿದರೂ ಅದು ಹರಿದು ಹೋಗುತ್ತೆ. ಮೊದಲು ಖಾಲಿ ಮಾಡು ಮನಸ್ಸನ್ನು, ಗರ್ವವನ್ನು." ಅದೊಂದು ಆಘಾತವಾಯಿತು. ಅರವಿಂದ ಮೊದಲ ಬಾರಿಗೆ ತಾನು ಏನು ತುಂಬಿಸಿಕೊಂಡಿದ್ದಾನೆ ಎಂಬ ಪ್ರಶ್ನೆಗೆ ಸಿಲುಕಿದ. ಮೌನದ ಪಾಠ.
ಕೆಲ ದಿನಗಳು ಕಳೆದವು. ಅರವಿಂದ ದಿನವೂ ಬೆಳಗ್ಗೆ ಎದ್ದಂತೆ ಹಳ್ಳಿಯ ಗುಡ್ಡದ ಮೇಲೆ ಕುಳಿತುಕೊಳ್ಳುತ್ತಿದ್ದ. ಮೊದಲಿಗೆ ಆತನ ಮನಸ್ಸು ಜೋರಾಗಿ ಗಲಿಬಿಲಿ ಮಾಡುತ್ತಿತ್ತು. ಏನೀ ಸುಮ್ಮನೆ ಕುಳಿತಿದ್ದು, ಟೈಮ್ ಉಳಿಯುತ್ತಿದ್ದೆ. ಆದರೆ ದಿನಗಳು ಕಳೆದಂತೆ ಆತನೊಳಗೆ ಶಾಂತಿಯ ಗಾಳಿ ಬೀಸತೊಡಗಿತು. ಮನಸ್ಸು ನಿಧಾನವಾಗಿ ಮೌನವಾಗತೊಡಗಿತು. ಅಜ್ಜ ಒಮ್ಮೆ ಬಂದರು. ಅವರು ಕೇಳಿದರು, ಇನ್ನೂನು ಕೇಳಬೇಕು ಅಂದ್ರೆ ಕೇಳು. ಅರವಿಂದ ನುಡಿದ, ಈಗ ನನಗೆ ಕೇಳಬೇಕು ಅನ್ನೋದು ಇಲ್ಲ ಅಜ್ಜ, ಕೇಳದಿದ್ದಾಗ ತಾನೇ ಉತ್ತರಗಳು ಬರುವಂತಾಗಿದೆ. ಅಜ್ಜ ಮುಗುಳು ನಗೆ ಹಾಕಿದರು. ಅವರು ಹೇಳಿದರು, ಅದು ಅಂತೆಯೇ. ಪ್ರಶ್ನೆಗಳಿಗೆ ಬೇಗ ಉತ್ತರ ಸಿಗಬೇಕೆಂದು ಹೊರಟವರೊಳಗೆ ಗುಡುಗಡಿಗಳು ಮಾತ್ರ ಇರುತ್ತವೆ. ಶಾಂತಿಗೆ ಸಮಯ ಕೊಟ್ಟಾಗ ನಿನ್ನೊಳಗೆ ಬೆಳಕು ಹೊಳೆಯುತ್ತೆ. ಮರಳಿ ಭಾವನೆಯಂತೆ. ಅರವಿಂದನ ತಾಳ್ಮೆ ಮತ್ತು ನಿಶ್ಚಲತೆ ನೋಡಿದ ಹಳ್ಳಿ ಮಕ್ಕಳು ತಾನು ಹೇಗೆ ಶಾಂತಿಯಾಗಿದ್ದೀಯಾ ಎನ್ನುವುದು ಕೇಳತೊಡಗಿದರು. ಒಬ್ಬಳು ಹುಡುಗಿ ಕೇಳಿದಳು, ನೀನು ಯಾವುದು ಬದಲಾಯಿಸಿದ್ದೀಯಾ? ಅವನ ಉತ್ತರ ಸರಳವಾಗಿತ್ತು, ನಾನು ಏನೂ ಕಲಿತಿಲ್ಲ, ನಾನು ಅದೆಷ್ಟೋ ವಿಷಯಗಳನ್ನು ಮರೆತಿದ್ದೇನೆ. ಆತನ ಜೀವನ ತಾನು ಬದಲಾಯಿಸಲಿಲ್ಲ, ಆತನು ಬದಲಾಯಿದನು. ಬೆಳಕು ಹರಡುವ ಹೊತ್ತು. ಒಂದು ದಿನ ಅಜ್ಜ ಅರವಿಂದನ ಕೈ ಹಿಡಿದು ಹೇಳಿದರು, ನೀನು ನನಗೆ ಕೇಳಿದ ಪ್ರಶ್ನೆ ಏನು ಬೇಕು, ಅದರ ಉತ್ತರ ನಿನ್ನೊಳಗೆ ಈಗ ಇದೆ, ಹೇಳು. ಅರವಿಂದ ನುಡಿದ, ನನಗೆ ಈಗ ಏನು ಬೇಕೆಂದರೆ ಒಂದು ಖಾಲಿತನ, ನಾನು ಏನೂ ಅಲ್ಲ ಎನ್ನುವ ಅರಿವು ಮತ್ತು ಹೃದಯದೊಳಗಿನ ಬೆಳಕನ್ನು ಹಂಚುವ ಶಕ್ತಿಯೇ ಸಾಕು. ಅಜ್ಜನ ಕಣ್ಣು ತುಂಬಿದವು. ಅವರು ತಲೆಯ ಮೇಲೆ ಕೈಯಿಟ್ಟರು. ಮುಗಿಯದ ಪಾಠವಿದು, ಆದರೆ ನೀನು ಪ್ರಾರಂಭ ಮಾಡಿದ್ದೀಯಾ. ನೈತಿಕ ಪಾಠ: ನಮ್ಮ ಮನಸ್ಸು ತುಂಬಿದ ಕಪ್ಪಾಗಿದ್ದರೆ ಜ್ಞಾನವನ್ನ ಸ್ವೀಕರಿಸಲು ಜಾಗವಿರುವುದಿಲ್ಲ. ಮೊದಲು ಖಾಲಿಯಾಗು, ಅಹಂಕಾರದಿಂದ, ಆತಂಕದಿಂದ, ನಿರೀಕ್ಷೆಯಿಂದ. ಆಗ ಬೆಳಕು ನಿನ್ನೊಳಗೆ ಹೊಳೆಯುತ್ತೆ.